ಮುಂಜಾನೆ ಎದ್ದ ಕೂಡಲೇ ಎಲ್ಲಾರು ಉದ್ಯೋಗ ಹೋಗಿರಿ, ಹೌದಾ? ಉದ್ಯೋಗ ಬಿಟ್ರೆ ಮತ್ತೆ ಬೇರೆ ಕೆಲಸಗಳು ನಿಮ್ಮಲ್ಲಿ ಏನಿಲ್ಲ, ಎದ್ದ ಕೂಡಲೇ ಉದ್ಯೋಗ ಹೋಗ್ಬೇಕು. ಆದ್ರ ಆ ಉದ್ಯೋಗದ ಜೊತೆಗೆ ದೇವರ ಮೇಲಿಟ್ಟಂತ ನಂಬಿಕೆ ಭಕ್ತಿ ಹೆಂಗೈತಪ್ಪ ಅಂದ್ರ, ಇವತ್ತು ಮಳಿ ಆದ್ರೂ ಸಹಿತ ಸದಾಶಿವಪ್ಪನ ಜಾತ್ರೆ ಮಾಡೀವಿ, ಈ ನಾಟಕವನ್ನ ಯಶಸ್ವಿ ಮಾಡಕತ್ತೀವಂದ್ರ ನಿಮ್ಮ ಭಕ್ತಿ ಕಾರಣ. ಅದಕ್ಕ ನಮ್ಮ ಭಕ್ತರು ಹೇಳಿದ್ನಲ್ಲ, ಫ್ರೀ ಇದ್ದಾಗ ಮಾತಾಡೋದಿಲ್ಲ ಅವ್ರ. ಮುತ್ಯನ ಪ್ರಸಾದ ಹೋತಂದ್ರೆ ಇದ್ದದ್ದಿಲ್ಲ ಅಂತ ಮಾತಾಡ್ತಾರ. ನಮಗ ರಾತ್ರಿ ಸ ರಾತ್ರಿ ಗಂಟ್ಲೆ ಭಕ್ತರ ಕಂಡು ಬೆಳವ್ರ ಹಿಂಗ ಏನ್ ಮಾಡಕ್ಕಾಕತಿ? ಏನು ಮಾಡಕ್ಕಾಗೋದಿಲ್ಲ. ಹರ್ದದ ಹಳ್ಳ ನಿಂತದ ತೀರ್ಥ, ಏನು ಮಾಡಕ್ಕಾಗೋದಿಲ್ಲ. ಎಲ್ಲಾರು ಬೇಕಾ, ಏನು ಮಾಡಕ್ಕಾಗೋದಿಲ್ಲ. ದಯವಿಟ್ಟು ಲಕ್ಷ್ಯ ಇರ್ಲಿ. ಸದಾಶಿವ ಮುತ್ಯನ ತೀರ್ಥ ತಗೊಂಡು ಜಾತ್ರೆ ಮಾಡಿ ದನ್ಗಿ ಮಾಡಾಕತ್ತಂದ್ರೆ ಇದು ಸದಾಶಿವಪ್ಪಗೆ ನೀವು ಹೆಸರು ಕೆಡಿಸಿದಂಗ ಆಕತೆ. ನೆನಪಿರ್ಲಿ ಇದನ್ನ. ನೀವು ಹೆಂಗದಿರ್ಲ ಈಗ ಹಿಂಗ ಎತ್ತರಕ್ಕೆ ಬೆಳಿಬೇಕು ನೀವೆಲ್ಲ, ಹೌದಿಲ್ಲ? ಅದನ್ನ ಸದಾಶಿವಪ್ಪನ ಪ್ರಸಾದ ಸದಾಶಿವಪ್ಪ ತಗೊಂಡ ನೀವ್ಯಾರು ತಗೊಳಕ್ ಹೋಗ್ಬೇಡ್ರಿ. ನೀವು ತಗೊಂಡು ಮುತ್ಯನ ತಗೊಂಡನಂತ ಎಲ್ಲಾರ ಮುಂದೆ ಹೇಳಕ್ ಹೋಗ್ಬೇಡ್ರಿ. ಅವ್ರು ತಮ್ಮ ಸಿದ್ಧಿ ಸಾಧನೆಗೋಸ್ಕರ ತಗೊಂಡಾರ. ನೀವು ತಗೊಂಡು ಬಬಲಾದಿ ಮುತ್ಯ ತಗೊಂಡನಂತ ಯಾರು ಅನ್ನಕ್ ಹೋಗ್ಬೇಡ್ರಿ ದಯವಿಟ್ಟು. ಓಂ ಹರಿವ ಹಾವಿನ ಗಂಡ, ಉರಿವ ಕಿಚ್ಚಿನ ಗಂಡ, ಹಂಡ ಹಾರೂರು ಗಂಡ, ಲಂಡ ಮುಸಲರ ಗಂಡ, ತುಂಡ ಜನಿವಾರ ಗಂಡ, ಕೊಟ್ಟು ಕುದಿಯವರ ಗಂಡ, ಇಟ್ಟಂಗ್ಸವರ ಗಂಡ, ವಿಧಿ ಗಂಡ, ವಿಲಾಸದ ಗಂಡ, ಗಾಳಿ ಗಂಡ, ಧೂಳಿ ಗಂಡ, ಚೀಡಿ ಚಿಪಾಟಿ ಮಾಡೋರ ಗಂಡ, ನಾ ಅಂದವರ ಗಂಡ, ಆದಿ ಗಂಡ, ಅನಾದಿ ಗಂಡ, ಅಡವೇಲಿ ಮನೆ ಮಾಡಿ ಗಿಡದಡಿಯಲ್ಲಿ ನಿಂತು ತುಡುಗ ಮುನುಜರನ್ನು ಕೊಲ್ಲುತ್ತ ಬರ್ತಾನ ಒಡೆಯ ಸದಾಶಿವ ಬಹುಪರಾಕ್ರಮೆ. ಏಕ್ ಲಾಖ ಐಸಿ ಹಜಾರ್ ಪಾಚೋ ಪಿರ್ ಜಂಗಮ್ ಜಿತಾ ಪಿರ್ ಮೂರ್ಲೋ ಪುಂಡಿ ಪಚಾ ಕಿ ದೋಸ್ತರೋ ಪಕಾಲಿ ಪಚಾ ಕಿ ದೋಸ್ತರೋ ಜಯ ಜೈನಂ ಪಾರ್ವತಿ ಶಿವರ ಮಾದೇ ಸದಾಶಿವ ಮುತ್ಯ ಮಹಾರಾಜ್ ಕಿ, ಚಂದ್ರವತಾಯಿ ಮಹಾರಾಜ್ ಕಿ, ಚಿಕ್ಕೈ ಮುತ್ಯ ಮಹಾರಾಜ್ ಕಿ, ಬಸವೇಶ್ವರ ಮಹಾರಾಜ್ ಕಿ, ವೆಂಕಟೇಶ್ವರ ಮಹಾರಾಜ್ ಕಿ, ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಮಂಗಲಂ ಜೈ ನಮ ಪಾರ್ವತಿ ಶಿವರ ಮಹಾದೇವ್.